ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಲೋಕಸಭಾ ಚುನಾವಣೆ ಹಿನ್ನೆಲೆಯಿಂದ ದಾವಣಗೆರೆ ಲೋಕಸಭಾ ಕ್ಷೇತ್ರದ ರಾಣಿ ಚೆನ್ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ವೀರೇಶ್ ಅವರಿಂದ ಅದ್ದೂರಿಯಾಗಿ ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿನಯ್ ಕುಮಾರ್, ಸರೋಜಾ, ಸುಜಾತ, ವಿನಯ್ ಕುಮಾರ್, ಮಾರುತಿ ಜಮೀನ್ದಾರ್, ಕಿರಣ್ ಕುಮಾರ್, ತನು, ಮಾರುತಿ ಇತರರು ಉಪಸ್ಥಿತರಿದ್ದರು. ರಾಣಿ ಚೆನ್ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ವೀರೇಶ್ ಅವರು ಮತಯಾಚನೆ ಉದ್ದೇಶಿಸಿ ಮಾತನಾಡಿದರು.
ನಮಸ್ಕಾರ, ಲಯನ್ ವೀರೇಶ್ ಅಂತ ಹೇಳಿ ನಾನು ಬಂದು ಈ ಬಾರಿಯ ಲೋಕಸಭಾ ಚುನಾವಣೆಗೆ ದಾವಣಗೆರೆ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದೀನಿ. ಕ್ರಮ ಸಂಖ್ಯೆ ಒಂಬತ್ತು, ಉಂಗುರದ ಗುರುತು ನಮಗೆ ಅಧಿಕೃತವಾಗಿ ಚುನಾವಣಾ ಆಯೋಗದಿಂದ ಬಂದಿದೆ. ತಪ್ಪದೆ ಮತದಾನ ಮಾಡಿ, ಒಳ್ಳೆ ಅಭ್ಯರ್ಥಿನ ಈ ಬಾರಿ ಆಯ್ಕೆ ಮಾಡಿ. ಅಂದ್ರೆ ಇಚ್ಛಾಶಕ್ತಿ ಇರ್ತಕ್ಕಂಥವ್ರು, ವಿದ್ಯಾವಂತರು, ಯುವಕರಿಗೆ ಈ ಬಾರಿ ಆ, ಆಯ್ಕೆ ಮಾಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ತಾವೆಲ್ಲ ನೋಡ್ಕೊಂಡ್ ಬರ್ತಿದ್ರೆ ರಾಜಕಾರಣದಲ್ಲಿ ಏನೇನು ಇಷ್ಟು ಎಪ್ಪತ್ನಾರು ವರ್ಷಗಳಿಂದ ನಮಗೆ ಏನು ಸ್ವತಂತ್ರ ಬಂದ ನಂತರ ಇವತ್ತು ಕೂಡ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಬಡತನ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಮತ್ತೆ ಆರೋಗ್ಯದಲ್ಲಾಗಿರ್ಬೋದು, ಸಾಕಷ್ಟು ಇವತ್ತು ಹಿಂದುಳಿದಿದೆ ಭಾರತ ದೇಶ. ಸೊ ಲೋಕಸಭಾ ಚುನಾವಣೆ ಅಂತದ್ದು ಇದೆಲ್ಲನೂ ಕೂಡ ಒಂದು ಉತ್ತಮ ಅಭಿವೃದ್ಧಿಗಾಗಿ ತಾವೆಲ್ಲರೂ ಕೂಡ ಸಹಕರಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಕ್ರಮ ಸಂಖ್ಯೆ ಒಂಬತ್ತು, ಉಂಗುರದ ಗುರುತು, ರಾಣಿ ಚೆನ್ನಮ್ಮ ಪಾರ್ಟಿಗೆ ದಯಮಾಡಿ ತಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡೋದ್ರ ಮುಖಾಂತರ ನಮ್ಮಂಥ ಯುವಕರಿಗೂ ಕೂಡ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದಗಳು.